Ready, rolling.
Action. ತಮ್ಮ ಖುಷಿ ಇಲ್ಲಮ್ಮ, ಅಮ್ಮ ಮಾಡ್ತಾ ಇರೋದು ಖುಷಿ ಇದೆ.
ಸರ್, ನೀವು ಅವ್ರು ಪ್ಲ್ಯಾನ್ ಮಾಡ್ತೀವಿ, ನೀವು
ಬನ್ನಿ ಸರ್, ಎಂಟ್ರಿ ಪ್ಯಾನ್ ಮಾಡಿ.
ಏನು ಇವತ್ತು ನನ್ನ ಹೆಂಡತಿ ಏನೋ ಸ್ಪೆಷಲ್ ಮಾಡ್ತಿದ್ದೆ.
ಇದೇ ಅನ್ನಕ್ಕೆ ನಾನೇನು ಪ್ರಾಣಿನಾ?
ಕಡಿ ಅಮ್ಮ, ಕೋಪ ಅಲ್ಲ ಅದು, ಹುಸಿ ಕೋಪ ಅದು. ಇದೇ ನೊತ್ತಿಗೆ ನಾನು ಪ್ರಾಣಿನ? ಪ್ರಾಣಿ ಅಲ್ವಾ, ಮರನಾ? ಬನ್ನಿ. ಅಯ್ಯೋ,
ಆಯ್ತಾಯ್ತು, ಬನ್ನಿ.
ಪ್ರಾಣಿ ಅಲ್ವಾ, ಮರಣ.
ರೆಡಿ, ಟೇಕ್.
ಒನ್ ಮೋರ್ ಅಲ್ಲಿ ನಾನು.
ಬೇಡ ಬೇಡ, ಇಲ್ಲ, ಆಲ್ರೆಡಿ ತಿರುಗಿದೆ.
ಇದು ನಾನಿಲ್ಲಿ ಇಟ್ಟು ಹಿಂಗ್ ಇದೇ ಅನ್ನಕ್ಕೆ ನಾನೇನು ಪ್ರಾಣಿನಾ?
ಪ್ರಾಣಿನ? ಪ್ರಾಣಿ ಅಲ್ವಾ, ಮರನಾ?
ಪ್ರಾಣಿ ಅಲ್ವಾ, ಮರಣ. ಓಕೆ.
ಹೌದು.
ಆಸೆ ಬೇಡ, ಉಂಡೆ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಗುಂಡಿಗೆ ಬಂದಿದೆ.
ಹಾಸ್ಯ ಬೇಡ, ಉಂಡೆ ಅಂತ ತಗೊಳ್ಳ.
ಹ್ಞೂ.
ಉಂಡೆ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ರೌಂಡಾಗಿ ಬರ್ತಾ ಇದೆ.
ಓ, ಜಾಮೂನ್ ಮಾಡ್ತಾ ಇದೀಯಾ?
ಓ, ಜಾಮೂನ್ ಮಾಡ್ತಾ ಇದೀಯಾ?
ಅದೇನು ಈಗ?
ಅದೇನೀಗ?
ರೆಡಿ, ಟೇಕ್ ಕೊಡ್ತೀನಿ ಬನ್ನಿ, ನಾನು ಇದ್ದೀನಿ. ರೆಡಿ,
ಬಾಲ.
Ready, rolling.
Action.
ಇದೆ ಅನ್ನಕ್ಕೆ ನಾನೇನು ಪ್ರಾಣಿನಾ?
ಪ್ರಾಣಿ ಅಲ್ವಾ, ಮರಣ.
ಹಾಸ್ಯ ಬೇಡ. ನೋಡಿ, ಉಂಡೆನ ಎಷ್ಟು ರೌಂಡಾಗಿ ಮಾಡಿದ್ದೀನಿ.
ಉಂಡೆನೇ ರೌಂಡಮ್ಮ, ಉಂಡೆ ಅಂದ್ರೆ ರೌಂಡೆ.
ನೀವೇ ಹೇಳಿದ್ರಿ ಸರ್ ಉಂಡೆ ಅಂತ.
ಉಂಡೆ ಹೇಳ್ಬೇಕು, ರೌಂಡಿಗೆ ಮಾಡಿದ್ದೀನಿ ಅಂದ್ರೆ.
ಉಂಡೆ ಅಂದ್ರೆ ಉಂಡೆನ ಗುಂಡಾಗಿ ಮಾಡಿದ್ದೀನಿ ಅಂತ ಹೇಳಿ.
ಉಂಡೆನ ಗುಂಡ,
ಗುಂಡಾಗಿ ಮಾಡಿದ್ದೀನಿ.
ಹಾ, ಆಸೆ ಬೇಡ.
ಗುಂಡನ ಎಷ್ಟು ಕರೆಕ್ಟಾಗಿ ಮಾಡಿದ್ದೀನಿ ಅಂತ ತಗೊಳ್ಳಿ.
ನೋಡಿ, ಉಂಡೆನ ಎಷ್ಟು ಗುಂಡಿಗೆ ಮಾಡಿದ್ದೀನಿ. Ready, roll.
Last
ಏನು?
ಪ್ರಾಣಿ ಅಲ್ವಾ, ಮರನ?
ಪ್ರಾಣಿ ಅಲ್ವಾ? ಓಕೆ, ಹಾಂ, ರೆಡಿ.
Roll, energy, roll, action.
ಹಾಂ ಹಾಂ. ಪ್ರಾಣಿ ಅಲ್ವಾ, ಮರಣ.
ಹಾಸ್ಯ ಬೇಡ. ನೋಡಿ, ಉಂಡೆನ ಎಷ್ಟು ಗುಂಡಾಗಿ ಮಾಡಿದ್ದೀನಿ.
ಓ, ಜಾಮೂನ್ ಮಾಡ್ತಾ ಇದ್ದೀರಾ, ಅದೇನೀಗ?
ಜಾಮೂನ್ ಮಾಡ್ತಿದ್ದೀರಾ, ಅದೇನೀಗ?
ಈಗ ಚೆನ್ನಾಯ್ತು. ನಾಳೆ ಅಮ್ಮನ ತಿಥಿ ಇದೆ, ಮರ್ತ್ಬಿಟ್ರಾ?
ಈಗ ಚೆನ್ನಾಗಿದೆ. ನಾಳೆ ಅಮ್ಮನ ತಿಥಿ ಇದೆ, ಮರ್ತ್ಬಿಟ್ರಾ?
ತಿಥಿಗೆ ಯಾರು ಜಾಮೂನ್ ಮಾಡ್ತಾರಾ?
ತಿಥಿಗೆ ಯಾರು ಜಾಮೂನ್ ಮಾಡ್ತಾರಾ?
ನಮ್ಮ ಅಮ್ಮನಿಗೆ ಜಾಮೂನು ಅಂದರೆ ಪ್ರಾಣ ಅಂತೆ.
ನಮ್ಮ ಅಮ್ಮನಿಗೆ ಜಾಮೂನ್ ಅಂದ್ರೆ ಪ್ರಾಣ.
ಯಾವ ಹಬ್ಬ ಬಂದರೂ ಜಾಮೂನೇ ಮಾಡುವಂತ ಅಜ್ಜಿ ಹೇಳೋರು.
ಯಾವ ಹಬ್ಬನೇ ಬಂದರೂ ಜಾಮೂನೇ ಮಾಡು ಅಂತ ಅಜ್ಜಿ ಹೇಳ್ತಾ ಇದ್ರು.
ಅಜ್ಜಿ ಜಾಮೂನ ಚೆನ್ನಾಗಿ ಮಾಡ್ತಾರಾ?
ಅಜ್ಜಿ ಜಾಮೂನ್ ಚೆನ್ನಾಗಿ ಮಾಡ್ತಾರಾ?
ನೀನು ಅಜ್ಜಿ ಮಾಡೋ ಜಾಮೂನ್ ತಿನ್ಬೇಕು, ಹೂ ಹೂ ಇದ್ದಾಗ ಇರುತ್ತೆ.
ನೀವು ಅಜ್ಜಿ ಮಾಡೋ ಜಾಮೂನ್ ತಿನ್ಬೇಕು, ಹೂ ಹೂ ಥರ ಇರುತ್ತೆ.
ಅದಕ್ಕೆ ಮತ್ತೆ ಅವ್ರ ಜಾಮೂನ್ನ ಇಷ್ಟಪಡ್ತಿದ್ದಿದ್ದು.
ನಾನಾ?
ಹಾ.
ಹ್ಞೂ, ರೆಡಿ.
Rolling, continue.
Action.
ಅದಕ್ಕೆ ಮತ್ತೆ ಅವ್ರು ಮಾಡಿದ ಜಾಮೂನ್ನ ಇಷ್ಟಪಡ್ತಿದ್ದು.
ಕಡೆ.
ನಾನು ತಿಂದಿರ್ತೀನಾ?
ತಿಂತಿದ್ರು ಅಲ್ಲ, ತಿಂತಾ ಇದ್ರು ನಮ್ಮಮ್ಮ.
ಆ?
ಅದೇ ನಾನು ತಿಂದಿರ್ತೀನಿ ಅಂತ ಕೇಳ್ತಾರೆ.